ಹಾಯ್ ಎಲ್ಲರಿಗೂ ನಿಮ್ಮ ಡಾಕ್ಟರ್ ಸತೀಶ್ ಪೂಜಾರಿ ಮಾಡುವ ನಮಸ್ಕಾರಗಳು. ಈ ಸಿನಿಮಾ ಮಾಧ್ಯಮಗಳು ಎಷ್ಟು ಪ್ರಬಲವಾಗಿರುತ್ತೆ ಅಂದರೆ, ಚಿಕ್ಕಂದಿನಿಂದ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದವನು ನಾನು. ಸಿನಿಮಾದಲ್ಲಿ ಡಾಕ್ಟರ್ ಬರ್ತಾರೆ ಆಪ್ರೇಷನ್ ಥಿಯೇಟ್ರಿಂದ, ಹೊರಗಡೆ ರೋಗಿಗಳು ಕಾಯ್ತಾ ಇರ್ತಾರೆ, ಆಪ್ರೇಷನ್ ಸಕ್ಸಸ್ ಆಗಿದೆ, ರೋಗಿ ಏನು ತೊಂದರೆ ಇಲ್ಲ ಅಂತ ಹೇಳುವಾಗ ಆ ಒಂದು ಆ್ಯಕ್ಟರ್ಸ್ಗಳು ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ತುಂಬ ಧನ್ಯತಾ ಭಾವನೆಯಿಂದ ಡಾಕ್ಟ್ರಿಗೆ ಥ್ಯಾಂಕ್ಸನ್ನು ಹೇಳ್ತಾರೆ. ಇದನ್ನು ನಾನು ಚಿಕ್ಕಂದಿನಿಂದ ಮನಸ್ಸಿನಲ್ಲಿ ಬೆಳೆಸ್ಕೊಂಡು ಈ ವೃತ್ತಿ ಮೋಸ್ಟ್ಲಿ ಇಷ್ಟು ಒಂದು ಒಂದು ಗೌರವಯುತವಾದ ವೃತ್ತಿ ಅಂತ ಮನಸ್ಸಿನಲ್ಲೇ ತಿಳ್ಕೊಂಡು ಆ ಟೈಮಲ್ಲೇ ನಾನು ಆದರೆ ಡಾಕ್ಟ್ರೇ ಆಗಬೇಕು ಅನ್ನುವ ಒಂದು ಪ್ರಬಲವಾದಂಥ ನಿರ್ಧಾರಕ್ಕೆ ಬಂದವನು. ಸೊ ಹಾಗೆ ಅದರಲ್ಲೂ ಕೂಡ ಒಬ್ಬ ಸರ್ಜನ್ ಆಗಬೇಕು, ಶಸ್ತ್ರಚಿಕಿತ್ಸಾ ತಜ್ಞನಾಗಬೇಕು ಅನ್ನುವ ಇರಾದೆ ಇತ್ತು. ಆ ದೇವರ ದಯೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತಿಗೆ 24ನೇ ವರ್ಷದ ಒಂದು ಅನುಭವವನ್ನು ಹಂಚಿಕೊಂಡು ನಿಮ್ಮ ಜೊತೆ ನಿಮ್ಮ ಸೇವೆಯನ್ನು ಮಾಡ್ತಾ ಒಂದು ಉತ್ತಮ ಸ್ತರದಲ್ಲಿ ಆ ಒಂದು ಒಂದು ವೃತ್ತಿಗೆ ಯಾವುದೇ ಚ್ಯುತಿ ಬರದಿದ್ದಂತೆ ಇವತ್ತಿನವರೆಗೂ ಅದರ ಗೌರವವನ್ನು ಕಾಪಾಡಿಕೊಂಡು ಬಂದಿದ್ದೀನಿ. ಸೊ ಇನ್ನೂ ಕೂಡ ನನಗೆ ಪ್ರಥಮ ಆದ್ಯತೆ ನನ್ನ ಪ್ರೊಫೆಷನ್, ನನ್ನ ವೃತ್ತಿ, ಅದರ ಬಗ್ಗೆ ಅಪಾರವಾದ ಗೌರವ ಇದೆ. ಹಾಗೆ ಅದ್ರ ಜೊತೆಗೆ ಪ್ಯಾಷನ್ ಆಗಿ ನಾನು ಹಾಡ್ಬೋದು, ಆ್ಯಕ್ಟ್ ಮಾಡ್ಬೋದು ಅಥವಾ ಬೇರೆ ವಿಚಾರಗಳು, ಅದು ನಮಗೆ ಊಟಕ್ಕೆ ಉಪ್ಪಿನಕಾಯಿ ಇದ್ದ ಹಾಗೆ. ಸೊ ಆ ಥರ. ಸೊ ಇವತ್ತು ಯಾಕೆ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ ಅಂದರೆ, ಇವತ್ತು ವಿಶ್ವ doctors day, world's doctors day, doctor BC Roy ಅವರ ಬರ್ತ್ಡೇ. ಇದನ್ನು ನಾವು ಡಾಕ್ಟರ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ದಿನ ನನಗೆ ಬಹಳಷ್ಟು ಒಂದು ಏನು ಕಾಂಪ್ಲಿಮೆಂಟ್ಸ್ಗಳಾಗಿರ್ಬೋದು ಅಥವಾ ಒಂದು ಶುಭಾಶಯಗಳ ಭರಪೂರ ಬಂದಿದೆ. ಅವರಿಗೆಲ್ಲರಿಗೂ ನಾನು ಒಂದೇ ವಾಕ್ಯದಲ್ಲಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವೃತ್ತಿ ಇದು ತುಂಬ ಪವಿತ್ರವಾದದ್ದು. ಇನ್ನು ಮುಂದೆ ಕೂಡ ನನ್ನ ಮಗನೂ ಕೂಡ ಆಗಬೇಕು ಅನ್ನೋ ಆಸೆ ನನಗಿದೆ. But it's all depends on God, whatever it is. ನಿಮ್ಮೆಲ್ಲರ ಒಂದು ಪ್ರೀತಿಗೆ ಋಣಿಯಾಗಿದ್ದೀನಿ. Thank you so much.
ನಿಮ್ಗೆ ಹಿಯರಿಂಗ್ ಪ್ರಾಬ್ಲಮ್ ಇದೆ?
ಹೌದು, ನನಗೆ ಸರಿಯಾಗಿ ಕಿವಿ ಕೇಳಿಸಲ್ಲ. ಇದರಿಂದ ಮನಸ್ಸಿಗೆ ತುಂಬ ಬೇಸರ ಆಗ್ತಾಯಿದೆ. ಇವರು ಹೋದ್ಮೇಲಂತೂ ನನಗೆ ಭಯ, ಆತಂಕ, ಇನ್ಸೆಕ್ಯೂರಿಟಿ ಆಗ್ತಿದೆ. ಒಂದು ಟೈಮಲ್ಲಿ ನಾನು ಎಷ್ಟು ಆ್ಯಕ್ಟಿವ್ ಇದ್ದೆ ಗೊತ್ತಾ ಡಾಕ್ಟ್ರೇ? ನಾನು ಟೀಚರ್ ಆಗಿದ್ದೆ.
ಪಾಂಡೇಶ್ವರ ಹೈಯರ್ ಪ್ರೈಮರಿ ಸ್ಕೂಲ್ ಸಾಸ್ತಾನದಲ್ಲಿ ಮ್ಯೂಸಿಕ್ ಕಲಿಸ್ತಿದ್ರಿ. ನಿಮ್ಮ ಕ್ಲಾಸಲ್ಲಿ ಯಾವಾಗಲೂ ಸಂತೋಷ, ಖುಷಿ ತುಂಬಿ ತುಳುಕ್ತಿತ್ತು. ಎಲ್ಲಿವರೆಗಂದರೆ ಪ್ರಿನ್ಸಿಪಲ್ ಹೇಳ್ತಿದ್ರು, ಮೇಡಮ್ ನಿಮ್ಮ ಕ್ಲಾಸಲ್ಲಿ ಪಾರ್ಟಿ ನಡೀತಿದೆ ಅಂತ. ಅದಕ್ಕೆ ನೀವು ಹೇಳ್ತಿದ್ರಿ,
ಪಾರ್ಟಿ ಎನ್ನುವ ಸ್ಪೆಲ್ಲಿಂಗ್ನಲ್ಲೂ ಆರ್ಟ್ ಇದೆ, PARTY. <laughs>
ಮೇಡಮ್, ನಿಮ್ಗೆ ನೆನಪಿದೆಯಾ, ನಿಮ್ಮ ಒಬ್ಬ ಸ್ಟೂಡೆಂಟನ್ನು ನೀವು ಸತ್ಯ ಅಂತ ಕರಿತಿದ್ರಿ. ಎಲ್ಲರೂ ಅವನನ್ನು ಬುದ್ಧು ಅಂತ ಕರಿತಿದ್ರು. ಎಲ್ಲ ಕ್ಲಾಸಲ್ಲೂ ನಿದ್ದೆ ಮಾಡ್ತಿದ್ದ. ಆದರೆ ನಿಮ್ಮ ಕ್ಲಾಸಲ್ಲಿ ಮಾತ್ರ ಅಲರ್ಟ್ ಆಗಿ ಮ್ಯೂಸಿಕ್ಕನ್ನು ಎಂಜಾಯ್ ಮಾಡ್ತಿದ್ದ. ಮ್ಯೂಸಿಕ್ ಜೊತೆ ನಿಧಾನ ನಿಧಾನವಾಗಿ ನೀವು ಅವನಿಗೆ ಫೋಕಸ್ ಮಾಡೋದು, ಎಕ್ಸ್ಪ್ರೆಸ್ ಮಾಡೋದು, ಹೃದಯದ ಮಾತುಗಳನ್ನು ಕೇಳೋದು, ಇದನ್ನೆಲ್ಲ ಹೇಳ್ಕೊಡ್ತೀರಾ. ಅದೇ ಸತ್ಯ ಇವತ್ತು ಡಾಕ್ಟರ್ ಸತೀಶ್ ಪೂಜಾರಿ ಆಗಿದ್ದಾನೆ.
ಸತ್ಯ, ನೀನು ENT surgeon ಆದ್ಯಾ? ಯಾವಾಗ ಇವರು ಹೋದರು ನಾನು ಹಾಡೋದನ್ನೇ ಬಿಟ್ಬಿಟ್ಟೆ. ಕೆಲವೊಮ್ಮೆ ಕೆಲವೊಂದನ್ನು ನಾವು ಜೀವನದಲ್ಲಿ ಬಿಡಲೇಬೇಕಲ್ವಾ? ಈಗ ನೀನು ನೋಡು, ಡಾಕ್ಟ್ರಾದೆ, ಹಾಡೋದನ್ನು ಬಿಟ್ಟೆ.
ಹಾಯ್ ಎಲ್ಲರಿಗೂ ನಿಮ್ಮ ಡಾಕ್ಟರ್ ಸತೀಶ್ ಪೂಜಾರಿ ಮಾಡುವ ನಮಸ್ಕಾರಗಳು. ಈ ಸಿನಿಮಾ ಮಾಧ್ಯಮಗಳು ಎಷ್ಟು ಪ್ರಬಲವಾಗಿರುತ್ತೆ ಅಂದರೆ, ಚಿಕ್ಕಂದಿನಿಂದ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದವನು ನಾನು. ಸಿನಿಮಾದಲ್ಲಿ ಡಾಕ್ಟರ್ ಬರ್ತಾರೆ ಆಪ್ರೇಷನ್ ಥಿಯೇಟ್ರಿಂದ, ಹೊರಗಡೆ ರೋಗಿಗಳು ಕಾಯ್ತಾ ಇರ್ತಾರೆ, ಆಪ್ರೇಷನ್ ಸಕ್ಸಸ್ ಆಗಿದೆ, ರೋಗಿ ಏನು ತೊಂದರೆ ಇಲ್ಲ ಅಂತ ಹೇಳುವಾಗ ಆ ಒಂದು ಆ್ಯಕ್ಟರ್ಸ್ಗಳು ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ತುಂಬ ಧನ್ಯತಾ ಭಾವನೆಯಿಂದ ಡಾಕ್ಟ್ರಿಗೆ ಥ್ಯಾಂಕ್ಸನ್ನು ಹೇಳ್ತಾರೆ. ಇದನ್ನು ನಾನು ಚಿಕ್ಕಂದಿನಿಂದ ಮನಸ್ಸಿನಲ್ಲಿ ಬೆಳೆಸ್ಕೊಂಡು ಈ ವೃತ್ತಿ ಮೋಸ್ಟ್ಲಿ ಇಷ್ಟು ಒಂದು ಒಂದು ಗೌರವಯುತವಾದ ವೃತ್ತಿ ಅಂತ ಮನಸ್ಸಿನಲ್ಲೇ ತಿಳ್ಕೊಂಡು ಆ ಟೈಮಲ್ಲಿ ನಾನು ಆದರೆ ಡಾಕ್ಟ್ರೇ ಆಗಬೇಕು ಅನ್ನುವ ಒಂದು ಪ್ರಬಲವಾದಂಥ ನಿರ್ಧಾರಕ್ಕೆ ಬಂದವನು. ಸೊ ಹಾಗೆ ಅದರಲ್ಲೂ ಕೂಡ ಒಬ್ಬ ಸರ್ಜನ್ ಆಗಬೇಕು, ಶಸ್ತ್ರಚಿಕಿತ್ಸಾ ತಜ್ಞನಾಗಬೇಕು ಅನ್ನುವ ಇರಾದೆ ಇತ್ತು. ಆ ದೇವರ ದಯೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತಿಗೆ 24ನೇ ವರ್ಷದ ಒಂದು ಅನುಭವವನ್ನು ಹಂಚಿಕೊಂಡು ನಿಮ್ಮ ಜೊತೆ ನಿಮ್ಮ ಸೇವೆಯನ್ನು ಮಾಡ್ತಾ ಒಂದು ಉತ್ತಮ ಸ್ತರದಲ್ಲಿ ಆ ಒಂದು ವೃತ್ತಿಗೆ ಯಾವುದೇ ಚ್ಯುತಿ ಬರದಿದ್ದಂತೆ ಇವತ್ತಿನವರೆಗೂ ಅದರ ಗೌರವವನ್ನು ಕಾಪಾಡಿಕೊಂಡು ಬಂದಿದ್ದೀನಿ. ಸೊ ಇನ್ನೂ ಕೂಡ ನನಗೆ ಪ್ರಥಮ ಆದ್ಯತೆ ನನ್ನ ಪ್ರೊಫೆಷನ್, ನನ್ನ ವೃತ್ತಿ, ಅದರ ಬಗ್ಗೆ ಅಪಾರವಾದ ಗೌರವ ಇದೆ. ಹಾಗೆ ಅದ್ರ ಜೊತೆಗೆ ಪ್ಯಾಷನ್ ಆಗಿ ನಾನು ಹಾಡ್ಬೋದು, ಆ್ಯಕ್ಟ್ ಮಾಡ್ಬೋದು ಅಥವಾ ಬೇರೆ ವಿಚಾರಗಳು, ಅದು ನಮಗೆ ಊಟಕ್ಕೆ ಉಪ್ಪಿನಕಾಯಿ ಇದ್ದ ಹಾಗೆ. ಸೊ ಆ ಥರ. ಸೊ ಇವತ್ತು ಯಾಕೆ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ ಅಂದರೆ, ಇವತ್ತು ವಿಶ್ವ Doctors Day, World's Doctors Day, Doctor BC Roy ಅವರ ಬರ್ತ್ಡೇ. ಇದನ್ನು ನಾವು ಡಾಕ್ಟರ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ದಿನ ನನಗೆ ಬಹಳಷ್ಟು ಒಂದು ಏನು ಕಾಂಪ್ಲಿಮೆಂಟ್ಸ್ಗಳಾಗಿರ್ಬೋದು ಅಥವಾ ಒಂದು ಶುಭಾಶಯಗಳ ಭರಪೂರ ಬಂದಿದೆ. ಅವರಿಗೆಲ್ಲರಿಗೂ ನಾನು ಒಂದೇ ವಾಕ್ಯದಲ್ಲಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವೃತ್ತಿ ಇದು ತುಂಬ ಪವಿತ್ರವಾದದ್ದು. ಇನ್ನು ಮುಂದೆ ಕೂಡ ನನ್ನ ಮಗನೂ ಕೂಡ ಆಗಬೇಕು ಅನ್ನೋ ಆಸೆ ನನಗಿದೆ. But it's all depends on God, whatever it is. ನಿಮ್ಮೆಲ್ಲರ ಒಂದು ಪ್ರೀತಿಗೆ ಋಣಿಯಾಗಿದ್ದೀನಿ. Thank you so much.